Hey guys, good evening everyone. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಗುರುವಾರದ ಬ್ಲಾಗ್ ಫ್ರೆಂಡ್ಸ್. ಬಟ್ ನಿನ್ನೆ video ಎಡಿಟ್ ಮಾಡೋದಕ್ಕೂ ಆಗಲಿಲ್ಲ, ಅಪ್ಡೇಟ್ ಮಾಡೋದಕ್ಕೂ ಆಗಲಿಲ್ಲ. ಸೊ ಇವತ್ತು ಎಡಿಟ್ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಇದು ಗುರುವಾರ ಸಂಜೆ ನಾವು ಸ್ವಲ್ಪ ಪರ್ಚೇಸಿಂಗ್ಗೆ ಅಂತ ಹೇಳಿ ಎಲ್ಲರೂ ಶಾಪಿಂಗ್ ಹೊರಟಿದ್ವಿ. ಸೊ ಅದರದ್ದೇ ಒಂದು ಸಿಂಪಲ್ ವಿಡಿಯೋನ ಎಡಿಟ್ ಮಾಡಿ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ನನ್ನ ಮಗಳು ಮೆಚೂರ್ ಆಗಿ ಶುಕ್ರವಾರಕ್ಕೆ 5 ದಿನ ಆಗುತ್ತೆ. ಸೊ ಇಲ್ಲಿ ಪದ್ಧತಿ ಪ್ರಕಾರ 5 ದಿನಕ್ಕೆ ಮೊದಲನೇ ಶಾಸ್ತ್ರ ಮಾಡ್ತಾರೆ. ಅಂದರೆ ಸೋದರತ್ತೆ ಸೋದರ ಮಾವ ಎಲ್ಲರೂ ಕೂಡಿ ಮನೆ ಮಟ್ಟಕ್ಕೆ ಮೊದಲನೇ ಶಾಸ್ತ್ರ ಮಾಡಬೇಕು. ಸೊ ಅದಕ್ಕೆ ಏನೇನು ಬೇಕು, ಏನು ಸಾಮಾನು ತರಬೇಕು, ಶಾಸ್ತ್ರಗಳಿಗೆ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ತೊಗೊಂಡು ಬರೋಣ ಅಂತ ಹೇಳಿ ಇವಾಗ ಹೊರಟಿದ್ದೀವಿ. ಮಗಳು ಸೋದರ ಮಾವನ ಮನೆಯಲ್ಲಿ ಮೈ ನೆರೆದ್ರೆ ತುಂಬ ಒಳ್ಳೇದಂತೆ. ನಾನು ಕೂಡ ಅವಳು ದೊಡ್ಡೋಳಾಗಿದ್ದಂಥ ಡೇಟು, ಟೈಮು, ವಾರ ಎಲ್ಲನೂ ವಿಚಾರಿಸ್ದೆ. ಎಲ್ಲನೂ ಚೆನ್ನಾಗಿದೆ ಅಂತಲೇ ಅಂದರು, ಏನು ದೋಷ ಇಲ್ಲ, ತೊಂದರೆ ಇಲ್ಲ ಅಂತ ಹೇಳಿ. ಬಟ್ ಆದ್ರೂ ಒಂದು ಸಣ್ಣ ಶಾಂತಿ ಹೇಳಿದ್ದಾರೆ. ಅದಕ್ಕೆ ಹೇಳಿರೋಂಥ ಐಟಮ್ಸ್ಗಳನ್ನ ಇವತ್ತು ತೊಗೊಂಡು ಬರೋಣ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ಫಸ್ಟು ನಾವು ಜ್ಯುವೆಲ್ರಿ ಶಾಪಿಗೆ ಹೋದ್ವಿ. ಇಲ್ಲಿ ಏನು ತೊಗೊಂಡ್ವಿ ಅಂತ ಅಂದ್ಬಿಟ್ಟು ನಾಳೆ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿ ಹೋದಾಗ ನನಗೆ ಒಳಗಡೆ video ಮಾಡ್ಕೊಳಕ್ಕಾಗಲಿಲ್ಲ. ಜ್ಯುವೆಲ್ರಿ ಶಾಪ್ಸಲ್ಲಿ usually videos and photographies are not allowed ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಒಳಗೆ video ಮಾಡಲಿಲ್ಲ, ಹೊರಗೆ ಬಂದಮೇಲೆ video ಮಾಡಿದೆ. ಆಮೇಲೆ ನಾಳೆ ಶಾಸ್ತ್ರಕ್ಕೆ ಮುತ್ತೈದೆಯರಿಗೆ ಉಡಿ ತುಂಬಬೇಕಾಗಿತ್ತು. ಉಡಿ ತುಂಬೋದು ಅಂತ ಅಂದರೆ ನಮ್ಮ ಕಡೆ ಹೇಗೆ ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಮಡ್ಲು ತುಂಬ್ತೀವಲ್ಲ ನಾವು, ಅದೇ ಥರ ಇಲ್ಲಿ ಉಡಿ ತುಂಬೋದು ಅಂತ ಮಾಡ್ತಾರೆ. ಅದಕ್ಕೆ ಬೇಕಾಗಿರೋಂಥ ಒಂದಷ್ಟು ಐಟಮ್ಸ್ಗಳನ್ನ ಪರ್ಚೇಸ್ ಮಾಡಿದ್ವಿ. ಇಲ್ಲಿ ಅರ್ಶಿನ ಕುಂಕುಮದ ಪ್ಯಾಕೆಟ್ ಒಂದು ನೋಡಿದ್ವಿ, ಫ್ಯಾನ್ಸಿ ಆಗಿತ್ತು, ಒಂಥರ ಚೆನ್ನಾಗಿ ಅನ್ನಿಸ್ತು. ನಮಗೇನು ತಗೋಬೇಕು ಅನ್ನೋ ಐಡಿಯಾ ಇರಲ್ಲ, ಬಟ್ ನೋಡಿದ್ಮೇಲೆ ತುಂಬ ಇಷ್ಟ ಆಯಿತು. ಒಂದಕ್ಕೆ 50 ರುಪೀಸ್ ಅಂತ ಹೇಳಿದ್ರು. ಸೊ ಕುಂಕುಮ ಕೊಡೋವಾಗ ನಾಳೆ ಇದನ್ನು ಜೊತೆಲಿ ಇಟ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದನ್ನು ಕೂಡ ಒಂದು 5-6 ತೊಗೊಂಡ್ವಿ. ಅದಾದಮೇಲೆ ಒಂದು ಹಿತ್ತಾಳೆ ಪಾತ್ರೆ ತಗೋಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಒಂದು ಹಿತ್ತಾಳೆ ಪಾತ್ರೆ, ಹಿತ್ತಾಳೆ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡೋ ಅಂತ ಸಿಗೋ ಅಂತ ಅಂಗಡಿಗೆ ಬಂದ್ವಿ. ಅಲ್ಲಿ ತುಂಬಾನೇ ಹುಡ್ಕಾಡಿದ್ವಿ, ಬಟ್ ತುಂಬ ಚಿಕ್ಕ ಸೈಜಿಂದು ಒಂದು ಹಿತ್ತಾಳೆದು ತೋರಿಸಿದ್ರು ನಮಗೆ. ನಮಗೆ ಒಂದು ಸ್ವಲ್ಪ ಬುಟ್ಟಿ ಥರದ್ದು ಬೇಕಾಗಿತ್ತು. ಅಂದರೆ ಹಿತ್ತಾಳೆ ಪಾತ್ರೆನಲ್ಲಿ ಸ್ವಲ್ಪ ಗೋಧಿ ಹಾಕಿ ಮಗಳ ಕೈಯಲ್ಲಿ ನಾಳೆ ಪೂಜೆ ಮಾಡಿಸಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅದು ಸೈಜ್ ನಮಗೆ ಸರಿ ಹೋಗಲಿಲ್ಲ. ಸೊ ಅಲ್ಲಿಂದ ಬಿಟ್ಬಿಟ್ಟು ಬೇರೆ ಕಡೆಗೆ ಬಂದ್ವಿ. ಸೊ ನಾಳೆ ಫಂಕ್ಷನ್ಗೆ ಮಗುಗೆ ಡ್ರೆಸ್ ತಗೋಬೇಕಾಗಿತ್ತು. ಇಲ್ಲಿ ಏನೇನು ಐಟಮ್ಸ್ ಎಲ್ಲ ತಗೋತಾ ಇದ್ದೀವಲ್ಲ, ಅದು ಯಾವುದು ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದಂತೂ ಅಲ್ಲ. ಯಾಕಂದರೆ ಈ ಶಾಸ್ತ್ರ ಎಲ್ಲ ಸೋದರತ್ತೆ ಸೋದ್ರ ಮಾವ ಮಾಡಬೇಕಂತೆ. ಆ್ಯಂಡ್ ನನ್ನ ಗಂಡ ಒಬ್ಬರೇ ಅಲ್ವಾ, ಅವ್ರಿಗೆ 5 ಜನ ಅಕ್ಕಂದ್ರು. ಸೊ ಎಲ್ರಿಗೂ ನಮ್ಮ ಮನೆಯವ್ರ ಮೇಲೆ ತುಂಬ ಪ್ರೀತಿ. ಸೊ ಎಲ್ಲನೂ ಅವರೇ ತೊಗೊಂಡಿರೋದು. ಮಗುಗೆ ಡ್ರೆಸ್ ಆಗ್ಬೋದು ಅಥವಾ ಇವತ್ತಿನ ಶಾಸ್ತ್ರಕ್ಕೆ ಏನೇನು ಬೇಕಾಗಿತ್ತೋ ಪ್ರತಿಯೊಂದನ್ನು ಅವರೇ ಪರ್ಚೇಸ್ ಮಾಡ್ತಾ ಇರೋವಂಥದ್ದು. ನಾನು ಜೊತೆಗೆ ಹೋಗಿದ್ದೆ ಅಷ್ಟೇ, ಸೆಲೆಕ್ಷನ್ ಮಾಡೋದಕ್ಕೆಲ್ಲ ಅನುಕೂಲ ಆಗುತ್ತೆ, ಮಗಳಿಗೆ ಏನು ಬೇಕು ಏನು ಬೇಡ ನೀನೇ ನೋಡ್ಬೋದು ಅಂತ ಹೇಳಿ ನನ್ನನ್ನು ಜೊತೆಗೆ ಕರ್ಕೊಂಡೋಗಿದ್ರು. ನನ್ನ ಮಗಳು ಒಂಥರ ಲೆಕ್ಕಾಚಾರದಲ್ಲಿ ಲಕ್ಕಿ ಅಂತಲೇ ಅನ್ಕೋತೀನಿ ನಾನು. ಯಾಕಂದರೆ ನಾವು ಪ್ರಾಪರಾಗಿ ಕುಣಿಗಲಲ್ಲೇ ಇರೋದು. ಈ ಕುಣಿಗಲಲ್ಲಿ ಇದ್ದಾಗ ಅವಳು ಮೆಚೂರ್ ಆಗಿದ್ದರೆ ಸೊ ಅವ್ರ ಸೋದರತ್ತೆದಿರೆಲ್ಲ ಆ ಟೈಮ್ಗೆ ಬರೋದಕ್ಕೆ ಅವ್ರಿಗೆ ಅನುಕೂಲ ಆಗ್ತಿತ್ತೋ ಇಲ್ವೋ, ಮತ್ತು ನಾನು ನನ್ನ ಸ್ಕೂಲ್ ಕೆಲಸದ ಮಧ್ಯೆ ಇಷ್ಟೆಲ್ಲ ಶಾಸ್ತ್ರಗಳನ್ನ ಸರಿಯಾಗಿ ಟೈಮ್ ಕರೆಕ್ಟಾಗಿ ಮಾಡೋಕ್ಕಾಗ್ತಿತ್ತೋ ಏನೋ ಗೊತ್ತಿಲ್ಲ.
ಬಟ್ ಅವಳು ನಾವು ಇಲ್ಲಿಗೆ ಬಂದಾಗ ದೊಡ್ಡೋಳಾಗಿದ್ರಿಂದ ಪದ್ಧತಿ ಪ್ರಕಾರ ಏನು ಶಾಸ್ತ್ರಗಳಾಗಬೇಕೋ, ಯಾರ್ಯಾರ ಕೈಯಿಂದ ಆಗಬೇಕೋ ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆ. ಅದೊಂದು ನನಗೆ ತುಂಬ ಖುಷಿ ಕೊಡ್ತು. ಸೊ ಮಗಳಿಗೆ ಡ್ರೆಸ್ ತೊಗೊಂಡು ಮುತ್ತೈದೆಯರಿಗೆ ಕೊಡೋಕ್ಕೆ ಅಂತ ಬ್ಲೌಸ್ ಪೀಸ್ ಎಲ್ಲ ತೊಗೊಂಡು ಅದಾದಮೇಲೆ ಹಿತ್ತಾಳೆ ಪಾತ್ರೆಗೋಸ್ಕರ ಮತ್ತೆ ಇನ್ನೊಂದು ಅಂಗಡಿಗೆ ಬಂದು ಹುಡ್ಕಾಡಿದ್ವಿ. ಸೊ ಸುಮಾರಾಗಿರೋವಂಥದ್ದು ಒಂದು ಸಣ್ಣ ಸೈಜ್ದು ನಮಗೆ ಹಿತ್ತಾಳೆ ಪಾತ್ರೆ ಸಿಕ್ತು. ಅದಾದಮೇಲೆ ನಾಳೆ ಅಡುಗೆಗೆ ಏನೇನು ತರಕಾರಿ ಬೇಕೋ ಅದನ್ನೆಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತರಕಾರಿಗೆ ಬಂದ್ವಿ. ಇಲ್ಲಿ ನಾನು ಒಂದು ವಿಷಯ ಹೇಳಲೇಬೇಕು, ಪ್ರಕಾಶ್ ಅವರ ಮೂರನೇ ಅಕ್ಕ ಇವರು ಸುನೀತಾ ಆಂಟಿ ಅಂತ ಅಂದ್ಬಿಟ್ಟು ಸಖತ್ತಾಗಿ ಬಾರ್ಗೇನ್ ಮಾಡ್ತಾರೆ. ನಿಜವಾಗ್ಲೂ ನನ್ನ ಕೈಯಲ್ಲಂತೂ ಅವ್ರು ಬಾರ್ಗೇನ್ ಮಾಡೋದು ನೋಡೇ ಆಶ್ಚರ್ಯ ಆಗೋಗ್ಬಿಡ್ತು. ಯಾಕಂದರೆ ನಾವು ಏನು ಕೇಳಿದ್ರು ಹಾರ್ಡ್ಲಿ ಒಂದು 5 ರೂಪಾಯಿ ಹೆಚ್ಚು ಕಡಿಮೆ ಕೇಳ್ತೀವಿ, ಇಲ್ಲ ಅಂತಂದರೆ ಕೊಟ್ಬಿಟ್ಟು ಬಂದ್ಬಿಡ್ತೀವಿ. ಬಟ್ ಅವರಂತೂ ಯಾವ ಲೆವೆಲಿಗೆ ಕಡಿಮೆ ಕೇಳ್ತಾ ಇದ್ರು ಅಂತ ಅಂದರೆ, ಈವನ್ ಬಟ್ಟೆ ಅಂಗಡಿನಲ್ಲೂ ಅಷ್ಟೇ, ಅವರು 2000 ಹೇಳಿದ್ರೆ ಇವರು 1000ದಿಂದ ಸ್ಟಾರ್ಟ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಬಾರ್ಗೇನ್ ಮಾಡ್ತಾಯಿದ್ರು. ತರಕಾರಿ ಅಂಗಡಿನಲ್ಲೂ ಅಷ್ಟೇನೆ ಸಖತ್ತು ಬಾರ್ಗೇನ್ ಮಾಡ್ತಿದ್ರು. ನಾವೇನು ಹೊರಗಡೆ ತಗೋತಾ ಇದ್ವಿ ಅದ್ರಲ್ಲಿ ಅರ್ಧ ರೇಟಿಗೆ ಇವರು ಸಿಕ್ಕಾಪಟ್ಟೆ ಐಟಮ್ಸ್ ಎಲ್ಲ ತಗೊಂಡ್ರು. ಆಮೇಲೆ ಈ ತರಕಾರಿ ಅಂಗಡಿನಲ್ಲಿ ಏನಕ್ಕೆ ನಾನು ಇಷ್ಟೊಂದು ಲೆಂತಿ video ಮಾಡಿದೆ ಅಂತ ಅಂದರೆ, ಇಲ್ಲಿ ಅಂಗಡಿಗಳ ಹೆಸರು ಸರ್ನೇಮ್ ಜೊತೆಗೆ ಇರುತ್ತಲ್ಲ, ಸಮಥಿಂಗ್ ಏನೋ ಒಂಥರ ಸರ್ಪ್ರೈಸಿಂಗ್ ಅಂತ ಅನ್ನಿಸ್ತು. ತುಂಬ ಡಿಫ್ರೆಂಟ್ ಆಗಿರುತ್ತೆ ನಮ್ಮ ಕಡೆ ಹೆಸರುಗಳಿಗೂ ಇದಕ್ಕೂ. ಆಮೇಲೆ ತರಕಾರಿಗಳು ಅಷ್ಟೇ ನೋಡಿ, ಇಲ್ಲಿ ಕ್ಯಾರೆಟ್ ನೋಡ್ತಾ ಇದ್ದೀನಿ. ಇದು ಜವಾರಿ ಕ್ಯಾರೆಟ್ ಅಂತ ಅಂತಾರೆ. ಅಂದರೆ ನಾವು ನಾಟಿ ಮತ್ತು ಹೈಬ್ರಿಡ್ ಅಂತೀವಲ್ಲ ಆ ಥರ ಇದು ನಾಟಿ ಕ್ಯಾರೆಟು. ಸೊ ಈ ಕಡೆ ಇದೆ ನೋಡಿ ಇನ್ನೊಂದು, ಅದ್ರ ಪಕ್ಕದಲ್ಲೇನೆ ಇದು ನಮ್ಮ ಸೈಡ್ ಬೆಂಗಳೂರು ಸೈಡ್ ಸಿಗುವಂಥ ಕ್ಯಾರೆಟ್. ಇದು ಒಂಥರ ಉದ್ದುದ್ದವಾಗಿರುತ್ತೆ, ಬಟ್ ನಮ್ಮ ಸೈಡ್ ಸಿಗೋದಕ್ಕಿಂತ ಜಾಸ್ತಿ ಟೇಸ್ಟಿಯಾಗಿರುತ್ತೆ. ಮತ್ತೆ ಇದು ಈರುಳ್ಳಿ ಹೂವು, ಇಲ್ಲಿ ಈ ಕಡೆ ಅದೇನೋ ಗಂಡು ಈರುಳ್ಳಿ ಅಂತ ಏನೋ ಕರೀತಾರೆ ಇದನ್ನ. ಇದರಲ್ಲಿ ಪಲ್ಯ ಎಲ್ಲ ಮಾಡ್ತಾರೆ ಇದನ್ನ ಕಟ್ ಮಾಡಿಬಿಟ್ಟು. ಮತ್ತೆ ಬರೀ ಬಾಯಲ್ಲಿ ತಿನ್ನೋದಕ್ಕೂ ಅಷ್ಟೇ ಸಖತ್ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಇರುತ್ತೆ. ಈವನ್ ಬೆಂಗಳೂರಲ್ಲಿ ಏನಾದ್ರು ಸಿಗ್ಬೋದೇನೋ, ಬಟ್ ನಮ್ಮ ಕುಣಿಗಲಲ್ಲೆಲ್ಲ ಇದು ಸಿಗೋದೇ ಇಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಹೂವು, ಹಣ್ಣು, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ ಎಲ್ಲ ಏನೇನು ಬೇಕು ಇವತ್ತಿನ ಫಂಕ್ಷನ್ಗೆ ಎಲ್ಲ ತೊಗೊಂಡು ಮುಗಿಸೋ ಅಷ್ಟೊತ್ತಿಗೆ ರಾತ್ರಿ 9 ಗಂಟೆ ಆಗೋಗಿತ್ತು. ಸೊ ಅಲ್ಲೇ ನೆನ್ನೆ ವಡಾಪಾವೇನೋ ತಿನ್ನೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಅದು ವಡಾಪಾವು ಚೆನ್ನಾಗಿತ್ತು, ಬಟ್ ನನಗೆ ತುಂಬ ಖಾರ ಆಗ್ಬಿಡ್ತು. ಅದಾದಮೇಲೆ ಬೇಲ್ಪುರಿ, ಪಾನಿಪುರಿ ಏನಾದರೂ ಟೇಸ್ಟ್ ಮಾಡೋಣ ಅಂತ ಹೋದ್ವಿ. ಅಲ್ಲಿ ಸೇವ್ ಪುರಿ ತಗೊಂಡ್ವಿ. ಸೇವ್ ಪುರಿ ನನಗೆ ಇಷ್ಟ ಆಯಿತು, ಬಟ್ ನಮ್ಮ ಕಡೆ ಸೈಡ್ ಸಿಗೋವಂಥ ಪಾನಿಪುರಿ ಬೇಲ್ಪುರಿಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಅಂತ ಅನ್ನಿಸ್ತು. ಯಾಕಂದರೆ ಇಲ್ಲಿ ಎಲ್ಲದಕ್ಕೂ ಸ್ವೀಟ್ ಹಾಕ್ಬಿಟ್ಟಿರ್ತಾರೆ, ಮತ್ತು ಇಲ್ಲಿ ಜಾಸ್ತಿ ಮಹಾರಾಷ್ಟ್ರ ಸ್ಟೈಲಲ್ಲಿ ಪಾನಿಪುರಿ ಎಲ್ಲ ಮಾಡ್ತಾರೆ. ನನಗೆ ನಮ್ಮ ಕಡೆದೇ ತಿಂದು ರೂಢಿ ಇರೋದ್ರಿಂದ ನಮ್ಮ ಕಡೆ ಮಾಡೋವಂಥ ಮಸಾಲೆಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಅಂತ ಅನ್ನಿಸ್ಬಿಡ್ತು. ಅಲ್ಲಿದೆ ನನಗೆ ಇಷ್ಟ ಆಯಿತು, ಇಲ್ಲಿ ಅಷ್ಟೊಂದು ತಿನ್ನೋಕ್ಕಾಗಲಿಲ್ಲ. ಸೊ ಸೇವ್ ಪುರಿ ಒಂದು ತೊಗೊಂಡೆ. ಅದಾದಮೇಲೆ ಸಮೋಸ ತೊಗೊಂಡ್ವಿ. ಸಮೋಸ ತುಂಬ ಚೆನ್ನಾಗಿ ಮಾಡಿದರು. ಸಮೋಸ, ಕಚೋರಿ ಎಲ್ಲ ತಿಂದ್ಬಿಟ್ಟು ಮನೆಗೆ ಬರೋ ಅಷ್ಟೊತ್ತಿಗೆ ರಾತ್ರಿ 9:45 ಆಗೋಗಿತ್ತು. ಮನೆಯಲ್ಲಿ ಮಗಳೊಬ್ಳೇ ಕಾಯ್ತಾ ಇದ್ಲು. ಸಮೃದ್ಧಿನ ಮನೇಲಿ ಒಬ್ಬಳನ್ನೇ ಬಿಟ್ಟು ಬಂದಿದ್ವಲ್ಲ, ಸೊ ಅವಳಿಗೂ ಏನಾದರೂ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವಳಿಗೆ ಈ ಟೈಮಲ್ಲಿ ಏನು ಕೊಡಬೇಕೋ ಕೊಡಬಾರ್ದೋ, ಹೊರಗಡೆ ಕೊಡಬೇಕೋ ಆ ಡೌಟಲ್ಲೇ ಇದ್ವಿ. ಆದರೂ ಒಂದು ಸಮೋಸ ಮಾತ್ರ ಪಾರ್ಸೆಲ್ ತೊಗೊಂಡೆ ನಾನು, ಕೊಡ್ಬೋದು ಅಂತ ಹೇಳಿದ್ರೆ ಮನೇಲಿ ಹೋಗಿ ಕೊಡೋಣ ಅಂತ ಅಂದ್ಬಿಟ್ಟು. ಆಮೇಲೆ ಅವಳು ಇಲ್ಲಿ ಮನೇಲಿ ಆಂಟಿ ಅಂಕಲ್ ಎಲ್ಲ ಇದ್ರು, ಬಟ್ ಅವಳಿಗೆ ನಾವೇ ತುಂಬ ಅಭ್ಯಾಸ ಆಗಿರೋದ್ರಿಂದ ನಾನು ಪ್ರಕಾಶ್ ಇಬ್ಬರು ಅವಳನ್ನ ಬಿಟ್ಟೋಗ್ಬಿಟ್ಟಿದ್ವಿ ಅಂತ ಫುಲ್ ಅಳ್ತಾ ಇದ್ಲು. ಬಂದ ತಕ್ಷಣ ಅವಳಿಗೆ ಜ್ವರನೇ ಬಂದ್ಬಿಟ್ಟಿತ್ತು ನಾವು ಬಿಟ್ಟೋಗಿದ್ದಕ್ಕೆ. ಸೊ ಇದು ಅವಳಿಗೆ ತಗೊಂಡಿರೋಂಥ ಡ್ರೆಸ್ಸು.
ಉಳಿದಿದ್ದೆಲ್ಲ ಏನೇನು ಪರ್ಚೇಸ್ ಮಾಡಿದ್ವಿ ಮತ್ತು ಫಂಕ್ಷನ್ ಹೇಗಾಯಿತು ಇದನ್ನೆಲ್ಲ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನೀಟಾಗಿ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ಯಾರ್ಯಾರು video ನೋಡ್ತಾ ಇದ್ದೀರೋ ಮಿಸ್ ಮಾಡ್ದೇನೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Because ನಿಮ್ಮ ಒಂದು ವಿಶಸ್ಸು ಸಪೋರ್ಟ್ ಇದ್ರೇನೆ ನಾನು ವೀಡಿಯೋಸ್ಗಳನ್ನ ಕಂಟಿನ್ಯೂ ಮಾಡೋದಕ್ಕೆ ಆಗೋದು. ಸೊ ಸಿಗೋಣ ನೆಕ್ಸ್ಟ್ video ಜೊತೆಗೆ. ನಾಳೆದು 5 ದಿನದ ಫಂಕ್ಷನ್ನು ಹೇಗಾಯಿತು ಅನ್ನೋ ಕ್ಯೂರಿಯಾಸಿಟಿ ನಿಮಗೆ ಹಾಗೇ ಇರಲಿ. ಆದಷ್ಟು ಬೇಗ ಅದರದ್ದು ಕೂಡ video ಅಪ್ಡೇಟ್ ಮಾಡ್ತೀನಿ. ಸೊ ನನ್ನ ಮಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ವಿಶ್ ಮಾಡಿ. ನೀವು ಯಾರಾದರೂ video ನೋಡ್ತಾ ಇದ್ದವರು ಒಳ್ಳೇದಾಗಲಿ ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ನಾನು ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye.